Dear friends, good morning. ಪ್ರಶಾಂತವಾಗಿರುವಂಥ ಈ ಪ್ರದೇಶವನ್ನು ನೋಡಿ. ಇದು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ನಗರದಲ್ಲಿ ಇರುವಂತಹ ಒಂದು ಪ್ರದೇಶ. ನೋಡಿ, ಸದ್ಗತಿ ನೆಮ್ಮದಿ ಕೇಂದ್ರ ಅಂತ ಕೂಡ ಕರೀತಾರೆ. ಹೌದು, ಎಕ್ಸಾಕ್ಟ್ಲಿ ನಿಮ್ಮ ಊಹೆ ಸರಿ. ಇಲ್ಲಿ ನೋಡ್ತಾ ಇದ್ದೀರಿ ನೀವು ಕಟ್ಟಿಗೆಗಳನ್ನು. ಇವೆಲ್ಲ ಮೃತ ದೇಹಗಳನ್ನು ಸುಡಲಿಕ್ಕೆ ಬಳಸಬೇಕಾದಂತಹ ಕಟ್ಟಿಗೆಗಳು. ನೋಡಿ, ಇಲ್ಲಿ ಸದ್ಗತಿಯನ್ನು ಕೊಡುವಂತಹ ಪ್ರದೇಶ ಇದೆ. ಎಸ್, ಇದು ಒಂದು ಪಾರ್ಟ್. ಇದರ ಇನ್ನೊಂದು ಮುಖ ಇದೆ. ಅದನ್ನು ನೋಡಿದರೆ ನಿಮಗೆ ಆಶ್ಚರ್ಯ, ಖುಷಿ, ಸಂಭ್ರಮ, ಸಂತೋಷ ಎಲ್ಲ ಒಟ್ಟೊಟ್ಟಿಗೆ ಆಗುತ್ತೆ. ಈ ಕಡೆ ವಿದ್ಯಾನಗರ ರುದ್ರಭೂಮಿ ಅಭಿವೃದ್ಧಿ ಸಮಿತಿ ಶಿರಸಿ ಇದರ ಒಂದು ಸ್ಮಶಾನದ ಪ್ರದೇಶ ಇದು. ಇದರ ಇನ್ನೊಂದು ಸೈಡು ನಿಮ್ಗೆ ಕಾಣ್ತಾ ಇದೆ. ಆ ಕಡೆಯಿಂದ ತೋರಿಸ್ತೀನಿ, ಇನ್ನೂ ಅದ್ಭುತವಾಗಿ ಕಾಣುತ್ತೆ. ಅಲ್ಲೇನೇನು ಚಟುವಟಿಕೆ ನಡೆಯುತ್ತೆ ಅಂತ ನೋಡಿದರೆ ಇಲ್ಲಿ ಸಾಹಿತ್ಯಿಕ, ಸಾಂಸ್ಕೃತಿಕ ಸಂಭ್ರಮ ಕೂಡ ನಡೀತಾ ಇರುತ್ತೆ.
ಆಗಲಿ ಖುಷಿ ಪಟ್ಟದ್ದು ನೀವೆಲ್ಲ ಖರ್ಚು ನೀವು ಮಾಡಿದ್ರೆ ನಮ್ಗೆ ಖುಷಿ. ಅದು ಭಿಕ್ಷುರು ಭಾರಿ ಗ್ರೇಟ್ ಹುಡುಗರು. ಗ್ರೇಟ್ ಸೇರಿಸ್ಬೇಕಾ ಸೇರಿಸಿದ್ರು ಮತ್ತೆ ಎಲ್ಲರೂ ಒಂದ್ಸರಿ ಭೇಟಿ ಆಗೋಣ.
ಡಿಯರ್ ಫ್ರೆಂಡ್ಸ್, ಹೇಗಿದೆ ನೋಡಿ ಈ ಆವರಣ. ಇಷ್ಟು.
VP Hegde ಈ ಸಂಸ್ಥೆಯ ಒಬ್ಬ ಪದಾಧಿಕಾರಿ.
ನಮ್ಮ ಸಂಸ್ಥೆ ಒಂದು ವಿಶಿಷ್ಟವಾದಂಥ ಸಂಸ್ಥೆ. ನಾವು ಸಾವಿನ ಸಮ್ಮುಖದಲ್ಲಿ ದಿನ ಬೆಳಗಾದರೆ ಕೆಲಸ ಮಾಡುವಂಥ ಒಂದು ಸಂಸ್ಥೆ. ಇಲ್ಲಿ ಮಕ್ಕಳಿಂದ ಮುದುಕರವರೆಗೆ ಯಾವಾಗಲೂ ನಿರಂತರವಾಗಿ ಭಯ ಮತ್ತು ಅಸಹ್ಯಗಳ ಕಲ್ಪನೆ ಇಲ್ಲದೆ ಜನ ಓಡಾಡುವಂತೆ ಆಗಬೇಕು ಅನ್ನೋದು ನಮ್ಮ ಸಂಸ್ಥೆಯ ಒಂದು ಉದ್ದೇಶ ಆಗಿತ್ತು. ಅದನ್ನು ಸಾಕಷ್ಟು ನಾವು ಈಗ ಯಶಸ್ವಿಯಾಗಿ ಪೂರೈಸಿದ್ದೇವೆ. ಇದಕ್ಕೆ ಎಲ್ಲರ ಬೆಂಬಲ, ಜನ ಬೆಂಬಲ ಇದೆ. ಸಾಕಷ್ಟು ಸಜ್ಜನರ ಒಂದು ಉತ್ಸಾಹ, ಪ್ರೋತ್ಸಾಹ ಎಲ್ಲ ನಮಗೆ ನೀಡ್ತಾ ಇದ್ದಾರೆ ಅವರು. ಈ ಕಾರಣದಿಂದಾಗಿ ಇದೊಂದು ರಾಜ್ಯದಲ್ಲಿಯೇ ಮಾದರಿಯಾದಂಥ ಒಂದು ಸಂಸ್ಥೆಯಾಗಿ ಮಾರ್ಪಟ್ಟಿದೆ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತೇವೆ. ಇಲ್ಲಿ ಮೊದಲು ಎಲ್ಲಿ ಬೇಕಲ್ಲಿ 2.5 ಎಕರೆ ಜಾಗದಲ್ಲಿ ಬಾಡಿಯನ್ನು ತಂದು ಸುಡ್ತಾ ಇದ್ದರು. ಅಲ್ಲಿ ಅಸಹ್ಯ ಮತ್ತು ಭಯ ತಾನೇ ತಾನಾಗಿ ಉತ್ಪನ್ನ ಆಗ್ತಾ ಇತ್ತು. ಅದನ್ನೆಲ್ಲ ಹೋಗಲಾಡಿಸಬೇಕು. ಅದು ಎಲ್ಲರೂ ಇಲ್ಲಿ ಬಂದು ನಲಿದಾಡುವಂತಾಗಬೇಕು. ಬರೀ ಬದುಕಿನ ನಂತರ, ಮರಣದ ನಂತರ ಬೇಕಾಗುವಂತಹ ಕೆಲಸಗಳಷ್ಟೇ ನಡೀಬಾರ್ದು. ಮರಣದ ನಂತರ ಕೂಡ ಬೇಕಾಗುವಂತಹ ಪರಿಕರಗಳನ್ನು, ಆತಂಕಕ್ಕೆ ಆಸ್ಪದ ಇಲ್ಲದೇ ರೀತಿಯಲ್ಲಿ ಇರುವಂತಹ ಅಂತ್ಯಕ್ರಿಯೆಯನ್ನು ಮಾಡಿದ ನಂತರವೂ ಕೂಡ ಬದುಕಿನ ಪೂರ್ವ ಅಥವಾ ಅದಕ್ಕೆ ಬದುಕಿಗೆ ಬೇಕಾಗುವ ಹುರುಪು ತುಂಬುವಂತಹ ಕೆಲಸ ಇಲ್ಲಿ ನಡೀಲಿ ಅನ್ನುವ ಕಾರಣಕ್ಕೆ ನೆಮ್ಮದಿ ಕುಟೀರ ಅಂತ ಒಂದು ನಿರ್ಮಿಸಿಕೊಂಡು ಅಲ್ಲಿ ಸಾಹಿತ್ಯಿಕ ಚಟುವಟಿಕೆಗಳನ್ನ ಪ್ರಾರಂಭ ಮಾಡಿದ್ವಿ. ಅದರ ಮುಂದುವರಿದ ಭಾಗವಾಗಿ ಈಗ ರಂಗಧಾಮವೊಂದನ್ನು ನಿರ್ಮಿಸಿಕೊಂಡು ಅಲ್ಲಿ ನಿರಂತರವಾಗಿ ಚಟುವಟಿಕೆಗಳು, ಸಾಂಸ್ಕೃತಿಕ ಚಟುವಟಿಕೆಗಳು ನಡೀತಾ ಇದ್ದಾವೆ. ಕಲೆಯ ಆರಾಧನೆ ನಡೀತದೆ ದಿನ ಇಲ್ಲಿ. ಈಗ ರುದ್ರದೇವರ ಸನ್ನಿಧಾನದಲ್ಲಿ ಕಲೆಯ ಆರಾಧನೆ ಅನ್ನೋ ಒಂದು ಕಾನ್ಸೆಪ್ಟ್ ಇಡೀ ದೇಶಕ್ಕೆ ಮಾದರಿ ಆಗುವಂಥ ರೀತಿಯಲ್ಲಿ ಇದನ್ನ ರೂಪಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದಕ್ಕೆ ಎಲ್ಲರ ಸಹಾಯ ಸಹಕಾರವನ್ನು ನಿರೀಕ್ಷೆ ಮಾಡ್ತಾ ಇದ್ದೇವೆ. ಸಾಕಷ್ಟು ಸಿಗ್ತಾ ಇದೆ. ಎಲ್ಲರಿಗೂ ನಮಸ್ಕಾರ. ಇಲ್ಲ, ಇದು ಮತ್ತೊಂದು ಇದರಿಂದ ಹೇಳಬೇಕು ನಿಮಗೆ ಅಪಸ್ನಾತಿಲ್ಲ ಅಂದರೆ ಸರ್.